Bihar ದಲ್ಲಿ ವಿಧಾನಸಭೆ ಚುನಾವಣೆಯ ರಂಗು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ನಡುವೆ Congress ಪಾಳಯ ಮತ್ತೆ ನರೇಂದ್ರ ಮೋದಿ ತಾಯಿಯನ್ನ ಎಳೆದು ತಂದಿದ್ದಾರೆ. ಇದು ಕೇಸರಿ ಸೇನೆ ಕೆರಳುವಂತೆ ಮಾಡಿದೆ. ಎಲೆಕ್ಷನ್ ಮಾಡ್ತೀರಾ ಮಾಡಿ, ಆದ್ರೆ ತಂದೆ ತಾಯಿ ವಿಚಾರವನ್ನ ಕೆಣಕೋದು, ಈ ರೀತಿ ರಾಜಕಾರಣ ಮಾಡೋದು ಇದ್ಯಾವ ಲೆಕ್ಕ? ನಿಮಗೆ ಜನರೇ ಪಾಠವನ್ನ ಕಲಿಸ್ತಾರೆ, ಎಚ್ಚರ ಅಂತ ಕೇಸರಿ ಸೇನೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಷ್ಟಕ್ಕೂ ಈ Bihar ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಮೋದಿಯವರ ತಾಯಿಯನ್ನ ಎಳೆದು ತಂದಿದ್ದು ಯಾಕೆ ಮತ್ತು ಯಾವ ವಿಚಾರಕ್ಕೆ? ಬನ್ನಿ ನೋಡಿ.
Bihar ದಲ್ಲಿ ಚುನಾವಣಾ ಅಖಾಡ ರಂಗೇರಿದೆ. ರಣಕಣದಲ್ಲಿ ಮಾತಿನ ಸಮರ ಜೋರಾಗಿದೆ. ಪ್ರಚಾರಕ್ಕೆ ಮತ್ತೊಂದು ಮಜಲು ಹುಟ್ಟಿಕೊಂಡಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಸ್ತ್ರ ಮಾಡಿಕೊಂಡಿರೋ Congress ಒಂದು ಎಡವಟ್ಟು ಮಾಡಿಕೊಂಡಿದೆ. ಅದೇ ಎಡವಟ್ಟು ಕೇಸರಿ ಸೇನೆಗೆ ಬ್ರಹ್ಮಾಸ್ತ್ರವಾಗಿದೆ. ಮೋದಿ ತಾಯಿ ವಿರುದ್ಧ Congress ಎಐ ಅಸ್ತ್ರ, ಕೈ ನಡೆ ವಿರುದ್ಧ ಕೇಸರಿ ಸೇನೆ ತೀವ್ರ ವಾಗ್ದಾಳಿ. Bihar ಚುನಾವಣಾ ಅಖಾಡದಲ್ಲಿ ಮೋದಿ ತಾಯಿ ಬಗ್ಗೆ ಕೀಳು ಪದದ ಪ್ರಯೋಗ ಮಾಡಲಾಗಿತ್ತು. ಆ ವಿಷಯ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಆದರೆ ಇದೀಗ Congress ಬಿಡುಗಡೆ ಮಾಡಿರುವ ಎಐ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ಹಾಗೂ ಅವರ ತಾಯಿ ಹೀರಾಬೆನ್ ಮೋದಿ ಹೋಲುವ ದೃಶ್ಯ ಸೃಷ್ಟಿಸಲಾಗಿದೆ. ಈ ಮೂಲಕ Congress ಮೋದಿ ತಾಯಿಯನ್ನ ರಾಜಕೀಯ ತೆವಲಿಗೆ ಬಳಸಿಕೊಳ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಎಐ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ಹಾಗೂ ಅವರ ತಾಯಿ ಹೀರಾಬೆನ್ ಮೋದಿ ಹೋಲುವ ದೃಶ್ಯವನ್ನ ಸೃಷ್ಟಿಸಲಾಗಿದೆ. ಸ್ವಂತ ಮಗನೇ ತಮ್ಮನ್ನ ರಾಜಕೀಯಕ್ಕೆ ಎಳೆದು ತಂದಿರುವುದಕ್ಕೆ ಹೀರಾಬೆನ್ ದುಃಖ ವ್ಯಕ್ತಪಡಿಸಿರುವುದನ್ನು ತೋರಿಸಲಾಗಿದೆ. ಅಲ್ಲದೆ ಈ ವಿಡಿಯೋವನ್ನ Bihar Congress ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಸೋಲಿನ ಹತಾಶೆಯಲ್ಲಿ Congress ಈ ಮಟ್ಟಕ್ಕೆ ಇಳಿದಿದೆ.
हमारे प्रधानमंत्री की स्वर्गीय मां का मीम बनाते हैं, वो भी इतने घटिया स्तर का। कहां तक गिरेंगे आप? यही Congress का स्तर है। इसके हम बहुत भर्त्सना करते हैं और पूरे देश में इसको और हम बड़ा विषय बनाएंगे। एक बार प्रधानमंत्री की मां का अपमान किया, देश में उसकी भर्त्सना हुई, दुनिया में उसकी भर्त्सना हुई। जो मां स्वर्गीय हो चुकी है, जिसका राजनीति से कोई मतलब नहीं रहा है, उसको लेकर जिसने अपनी गरीबी में बर्तन मांज के बच्चों को पढ़ाया और प्रधानमंत्री बनाया, उसको लेकर आप इतनी हल्की बातें कर रहे हैं। शर्म आनी चाहिए। और मैं पूछूंगा राहुल गांधी जी, क्या जवाब है इसका?
Congress ಅನ್ನ ಯಾವತ್ತೂ ಜನರು ಸ್ವೀಕರಿಸುವುದಿಲ್ಲ.
मोदी जी की मां आज इस दुनिया में नहीं है। किसी की मां को, जिनका कोई राजनीति से लेना देना नहीं है, उनको अपमानित करने का काम कर रहे हैं। ये इस बात को दर्शाता है कि उनकी मानसिकता कुंठित मानसिकता से वो ग्रस्त है और ये मान के चल रहे हैं अब देश की जनता उनको कभी स्वीकार नहीं करने वाली।
ಎಐ ವಿಡಿಯೋ ಪಾಲಿಟಿಕ್ಸ್ ಜೋರಾಗಿದ್ದು ಇದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Republic Kannada.
Bihar ದಲ್ಲಿ ವಿಧಾನಸಭೆ ಚುನಾವಣೆಯ ರಂಗು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ನಡುವೆ Congress ಪಾಳಯ ಮತ್ತೆ ನರೇಂದ್ರ ಮೋದಿ ತಾಯಿಯನ್ನ ಎಳೆದು ತಂದಿದ್ದಾರೆ. ಇದು ಕೇಸರಿ ಸೇನೆ ಕೆರಳುವಂತೆ ಮಾಡಿದೆ. ಎಲೆಕ್ಷನ್ ಮಾಡ್ತೀರಾ ಮಾಡಿ, ಆದ್ರೆ ತಂದೆ ತಾಯಿ ವಿಚಾರವನ್ನ ಕೆಣಕೋದು, ಈ ರೀತಿ ರಾಜಕಾರಣ ಮಾಡೋದು ಇದ್ಯಾವ ಲೆಕ್ಕ? ನಿಮಗೆ ಜನರೇ ಪಾಠವನ್ನ ಕಲಿಸ್ತಾರೆ, ಎಚ್ಚರ ಅಂತ ಕೇಸರಿ ಸೇನೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಷ್ಟಕ್ಕೂ ಈ Bihar ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಮೋದಿಯವರ ತಾಯಿಯನ್ನ ಎಳೆದು ತಂದಿದ್ದು ಯಾಕೆ ಮತ್ತು ಯಾವ ವಿಚಾರಕ್ಕೆ? ಬನ್ನಿ ನೋಡಿ.
Bihar ದಲ್ಲಿ ಚುನಾವಣಾ ಅಖಾಡ ರಂಗೇರಿದೆ. ರಣಕಣದಲ್ಲಿ ಮಾತಿನ ಸಮರ ಜೋರಾಗಿದೆ. ಪ್ರಚಾರಕ್ಕೆ ಮತ್ತೊಂದು ಮಜಲು ಹುಟ್ಟಿಕೊಂಡಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಸ್ತ್ರ ಮಾಡಿಕೊಂಡಿರೋ Congress ಒಂದು ಎಡವಟ್ಟು ಮಾಡಿಕೊಂಡಿದೆ. ಅದೇ ಎಡವಟ್ಟು ಕೇಸರಿ ಸೇನೆಗೆ ಬ್ರಹ್ಮಾಸ್ತ್ರವಾಗಿದೆ. ಮೋದಿ ತಾಯಿ ವಿರುದ್ಧ Congress ಎಐ ಅಸ್ತ್ರ, ಕೈ ನಡೆ ವಿರುದ್ಧ ಕೇಸರಿ ಸೇನೆ ತೀವ್ರ ವಾಗ್ದಾಳಿ. Bihar ಚುನಾವಣಾ ಅಖಾಡದಲ್ಲಿ ಮೋದಿ ತಾಯಿ ಬಗ್ಗೆ ಕೀಳು ಪದದ ಪ್ರಯೋಗ ಮಾಡಲಾಗಿತ್ತು. ಆ ವಿಷಯ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಆದರೆ ಇದೀಗ Congress ಬಿಡುಗಡೆ ಮಾಡಿರುವ ಎಐ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ಹಾಗೂ ಅವರ ತಾಯಿ ಹೀರಾಬೆನ್ ಮೋದಿ ಹೋಲುವ ದೃಶ್ಯ ಸೃಷ್ಟಿಸಲಾಗಿದೆ. ಈ ಮೂಲಕ Congress ಮೋದಿ ತಾಯಿಯನ್ನ ರಾಜಕೀಯ ತೆವಲಿಗೆ ಬಳಸಿಕೊಳ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಎಐ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ಹಾಗೂ ಅವರ ತಾಯಿ ಹೀರಾಬೆನ್ ಮೋದಿ ಹೋಲುವ ದೃಶ್ಯವನ್ನ ಸೃಷ್ಟಿಸಲಾಗಿದೆ. ಸ್ವಂತ ಮಗನೇ ತಮ್ಮನ್ನ ರಾಜಕೀಯಕ್ಕೆ ಎಳೆದು ತಂದಿರುವುದಕ್ಕೆ ಹೀರಾಬೆನ್ ದುಃಖ ವ್ಯಕ್ತಪಡಿಸಿರುವುದನ್ನು ತೋರಿಸಲಾಗಿದೆ. ಅಲ್ಲದೆ ಈ ವಿಡಿಯೋವನ್ನ Bihar Congress ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಸೋಲಿನ ಹತಾಶೆಯಲ್ಲಿ Congress ಈ ಮಟ್ಟಕ್ಕೆ ಇಳಿದಿದೆ.
हमारे प्रधानमंत्री की स्वर्गीय मां का मीम बनाते हैं, वो भी इतने घटिया स्तर का। कहां तक गिरेंगे आप? यही Congress का स्तर है। इसके हम बहुत भर्त्सना करते हैं और पूरे देश में इसको और हम बड़ा विषय बनाएंगे। एक बार प्रधानमंत्री की मां का अपमान किया, देश में उसकी भर्त्सना हुई, दुनिया में उसकी भर्त्सना हुई। जो मां स्वर्गीय हो चुकी है, जिसका राजनीति से कोई मतलब नहीं रहा है, उसको लेकर जिसने अपनी गरीबी में बर्तन मांज के बच्चों को पढ़ाया और प्रधानमंत्री बनाया, उसको लेकर आप इतनी हल्की बातें कर रहे हैं। शर्म आनी चाहिए। और मैं पूछूंगा राहुल गांधी जी, क्या जवाब है इसका?
Congress ಅನ್ನ ಯಾವತ್ತೂ ಜನರು ಸ್ವೀಕರಿಸುವುದಿಲ್ಲ.
मोदी जी की मां आज इस दुनिया में नहीं है। किसी की मां को जिनका कोई राजनीति से लेना देना नहीं है, उनको अपमानित करने का काम कर रहे हैं। ये इस बात को दर्शाता है कि उनकी मानसिकता कुंठित मानसिकता से वो ग्रस्त है और ये मान के चल रहे हैं अब वो अब देश की जनता उनको कभी स्वीकार नहीं करने वाली।
ಎಐ ವಿಡಿಯೋ ಪಾಲಿಟಿಕ್ಸ್ ಜೋರಾಗಿದ್ದು ಇದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Republic Kannada.
Bihar ದಲ್ಲಿ ವಿಧಾನಸಭೆ ಚುನಾವಣೆಯ ರಂಗು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈ ನಡುವೆ Congress ಪಾಳಯ ಮತ್ತೆ ನರೇಂದ್ರ ಮೋದಿ ತಾಯಿಯನ್ನ ಎಳೆದು ತಂದಿದ್ದಾರೆ. ಇದು ಕೇಸರಿ ಸೇನೆ ಕೆರಳುವಂತೆ ಮಾಡಿದೆ. ಎಲೆಕ್ಷನ್ ಮಾಡ್ತೀರಾ ಮಾಡಿ, ಆದ್ರೆ ತಂದೆ ತಾಯಿ ವಿಚಾರವನ್ನ ಕೆಣಕೋದು, ಈ ರೀತಿ ರಾಜಕಾರಣ ಮಾಡೋದು ಇದ್ಯಾವ ಲೆಕ್ಕ? ನಿಮಗೆ ಜನರೇ ಪಾಠವನ್ನ ಕಲಿಸ್ತಾರೆ, ಎಚ್ಚರ ಅಂತ ಕೇಸರಿ ಸೇನೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಷ್ಟಕ್ಕೂ ಈ Bihar ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಮೋದಿಯವರ ತಾಯಿಯನ್ನ ಎಳೆದು ತಂದಿದ್ದು ಯಾಕೆ ಮತ್ತು ಯಾವ ವಿಚಾರಕ್ಕೆ? ಬನ್ನಿ ನೋಡಿ.
Bihar ದಲ್ಲಿ ಚುನಾವಣಾ ಅಖಾಡ ರಂಗೇರಿದೆ. ರಣಕಣದಲ್ಲಿ ಮಾತಿನ ಸಮರ ಜೋರಾಗಿದೆ. ಪ್ರಚಾರಕ್ಕೆ ಮತ್ತೊಂದು ಮಜಲು ಹುಟ್ಟಿಕೊಂಡಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಸ್ತ್ರ ಮಾಡಿಕೊಂಡಿರೋ Congress ಒಂದು ಎಡವಟ್ಟು ಮಾಡಿಕೊಂಡಿದೆ. ಅದೇ ಎಡವಟ್ಟು ಕೇಸರಿ ಸೇನೆಗೆ ಬ್ರಹ್ಮಾಸ್ತ್ರವಾಗಿದೆ. ಮೋದಿ ತಾಯಿ ವಿರುದ್ಧ Congress ಎಐ ಅಸ್ತ್ರ, ಕೈ ನಡೆ ವಿರುದ್ಧ ಕೇಸರಿ ಸೇನೆ ತೀವ್ರ ವಾಗ್ದಾಳಿ. Bihar ಚುನಾವಣಾ ಅಖಾಡದಲ್ಲಿ ಮೋದಿ ತಾಯಿ ಬಗ್ಗೆ ಕೀಳು ಪದದ ಪ್ರಯೋಗ ಮಾಡಲಾಗಿತ್ತು. ಆ ವಿಷಯ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಆದರೆ ಇದೀಗ Congress ಬಿಡುಗಡೆ ಮಾಡಿರುವ ಎಐ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ಹಾಗೂ ಅವರ ತಾಯಿ ಹೀರಾಬೆನ್ ಮೋದಿ ಹೋಲುವ ದೃಶ್ಯ ಸೃಷ್ಟಿಸಲಾಗಿದೆ. ಈ ಮೂಲಕ Congress ಮೋದಿ ತಾಯಿಯನ್ನ ರಾಜಕೀಯ ತೆವಲಿಗೆ ಬಳಸಿಕೊಳ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಎಐ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ಹಾಗೂ ಅವರ ತಾಯಿ ಹೀರಾಬೆನ್ ಮೋದಿ ಹೋಲುವ ದೃಶ್ಯವನ್ನ ಸೃಷ್ಟಿಸಲಾಗಿದೆ. ಸ್ವಂತ ಮಗನೇ ತಮ್ಮನ್ನ ರಾಜಕೀಯಕ್ಕೆ ಎಳೆದು ತಂದಿರುವುದಕ್ಕೆ ಹೀರಾಬೆನ್ ದುಃಖ ವ್ಯಕ್ತಪಡಿಸಿರುವುದನ್ನು ತೋರಿಸಲಾಗಿದೆ. ಅಲ್ಲದೆ ಈ ವಿಡಿಯೋವನ್ನ Bihar Congress ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಸೋಲಿನ ಹತಾಶೆಯಲ್ಲಿ Congress ಈ ಮಟ್ಟಕ್ಕೆ ಇಳಿದಿದೆ.
हमारे प्रधानमंत्री की स्वर्गीय मां का मीम बनाते हैं, वो भी इतने घटिया स्तर का। कहां तक गिरेंगे आप? यही Congress का स्तर है। इसके हम बहुत भर्त्सना करते हैं और पूरे देश में इसको और हम बड़ा विषय बनाएंगे। एक बार प्रधानमंत्री की मां का अपमान किया, देश में उसकी भर्त्सना हुई, दुनिया में उसकी भर्त्सना हुई। जो मां स्वर्गीय हो चुकी है, जिसका राजनीति से कोई मतलब नहीं रहा है, उसको लेकर जिसने अपनी गरीबी में बर्तन मांज के बच्चों को पढ़ाया और प्रधानमंत्री बनाया, उसको लेकर आप इतनी हल्की बातें कर रहे हैं। शर्म आनी चाहिए। और मैं पूछूंगा राहुल गांधी जी, क्या जवाब है इसका?
Congress ಅನ್ನ ಯಾವತ್ತೂ ಜನರು ಸ್ವೀಕರಿಸುವುದಿಲ್ಲ.
मोदी जी की मां आज इस दुनिया में नहीं है।
किसी की मां को जिनका कोई राजनीति से लेना देना नहीं है, उनको अपमानित करने का काम कर रहे हैं। ये इस बात को दर्शाता है कि उनकी मानसिकता कुंठित मानसिकता से वो ग्रस्त है और ये मान के चल रहे हैं अब देश की जनता उनको कभी स्वीकार नहीं करने वाली।
ಎಐ ವಿಡಿಯೋ ಪಾಲಿಟಿಕ್ಸ್ ಜೋರಾಗಿದ್ದು ಇದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Republic Kannada.